ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಕೆ ಆರ್ ಟಿ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಮಾಹಿತಿ ಬಂದಿತ್ತು ಅಂತಂದೇ ಹೇಳಬಹುದು. ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಬಿ ಎಡ್ ಸ್ಟೂಡೆಂಟ್ಸ್ಗೆ ಪೇಪರ್ ಒನ್ ಅಲೌಡ್ ಇಲ್ಲ, only for D Ed students paper ಒನ್ನನ್ನು ಬರಿಬೇಕು ಮತ್ತು B Ed students paper one ಟೂನ ಮಾತ್ರ ಬರಿಬೇಕು ಎಂಬ ಒಂದು ಸ್ಪಷ್ಟವಾದಂಥ ಒಂದು ಇಲಾಖಾ ಅಧಿಕಾರಿಗಳ ಜೊತೆ ಮಾತನಾಡಿದಂತಹ ಒಂದು ವಿಡಿಯೋನ ನಾನು ಶೇರ್ ಮಾಡಿದ್ದೆ. ಸೊ ಅದೇ ತೆರನಾಗಿ ನಾನು ಹೇಳಿದ್ದೆ, ಒಂದು ಪತ್ರಿಕಾಗೋಷ್ಠಿ ಆಗಿರಬಹುದು ಅಥವಾ ಒಂದು ಪತ್ರಿಕಾ ಹೇಳಿಕೆ ಆಗಿರ್ಬೋದು ಅಥವಾ ಒಂದು ಏನಾದರೂ ಸುತ್ತೋಲೆಯನ್ನು ನಾಳೆ ಸಂಜೆವರೆಗೂ ಬಿಡ್ತಾರೆ ಎಂಬ ಒಂದು ಮಾಹಿತಿಯನ್ನು ನಾನು ನಿನ್ನೆ ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಇಂದು ಸಂಜೆ ಏನಪ್ಪ ಅಂತಂದರೆ ಆ ಒಂದು ಟಿ ಇ ಟಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ ಅಂತಂದು ಹೇಳಬಹುದು. ಇದರ ಪ್ರಕಾರವಾಗಿ ಅಲ್ಲಿ ಆರನೇ ಪೇಜ್ನಲ್ಲಿ ಒಂದು ಅಂಶವನ್ನು ಸೇರಿಸಿರ್ತಾರೆ. ಅಂತಂದರೆ ಏನು ಅಂತಂದರೆ ಈ ಪೇಪರ್ ಟೂನ ಬರಲಿಕ್ಕೆ ಯಾರು ಅರ್ಹರು ಎಂಬಂತಹ ಒಂದು ಅಂಶವನ್ನು ತೆಗೆದು ಹಾಕಿದ್ದಾರೆ ಅಂತಂದೇ ಹೇಳ್ಬೋದು. ಆ ಒಂದು ಅಂಶವನ್ನು ನಾವು ಹಿಂಪಡಿತೀವಿ ಎಂಬ ಒಂದು ಘೋಷಣೆಯನ್ನು ಇಲ್ಲಿ ಕೊಟ್ಟಿರ್ತಾರೆ ಅಂತಂದೇ ಹೇಳ್ಬಹುದು. ಆ ಅಂಶ ಏನಿತ್ತು ಅಂತ ನೋಡಿದಾಗ ಅಲ್ಲಿ ಬಿ ಎಡ್ ವಿದ್ಯಾರ್ಥಿಗಳಿಗೆ ಪೇಪರ್ ಟು ಏನಪ್ಪ ಅಂದರೆ ಬರೀಲಿಕ್ಕೆ ಅವಕಾಶ ಇರುತ್ತೆ ಎಂಬ ಒಂದು ಅಂಶವಾಗಿರ್ತೈತಿ. ಆದರೆ ಸುಪ್ರೀಂ ಕೋರ್ಟ್ ಬಿ ಎಡ್ ವಿದ್ಯಾರ್ಥಿಗಳಿಗೆ ಪೇಪರ್ ಒನ್ ಬರೀಲಿಕ್ಕೆ ಅರ್ಹರಲ್ಲ ಅಂತಂದು ಸುಪ್ರೀಂ ಕೋರ್ಟ್ ಘೋಷಣೆ ಮಾಡಿದ ನಂತರವಾಗಿ ಸೊ ಆ ಒಂದು ಅಂಶವನ್ನು ನಾವು ಹಿಂಪಡಿತೀವಿ. ಇಲ್ಲಿ ಬಿ ಎಡ್ ಸ್ಟೂಡೆಂಟ್ಸ್ ಕೇವಲ ಪೇಪರ್ ಟೂನ ಮಾತ್ರ ಬರೀಬೇಕು, D Ed students paper one ಬರೀಬೇಕು ಮತ್ತು ಡಿ ಎಡ್ ಜೊತೆಗೆ ಬಿ ಎ ಮಾಡಿದರೆ ಅವರು ಪೇಪರ್ ಟೂನು ಕೂಡ ಬರೀಲಿಕ್ಕೆ ಅರ್ಹರಾಗಿರ್ತಾರೆ ಎಂಬ ಒಂದು ಸ್ಪಷ್ಟವಾದ ಮಾಹಿತಿಯನ್ನು ಇಲಾಖೆ ಕೊಟ್ಟಿರುತ್ತೆ ಅಂತಂದು ಹೇಳ್ಬಹುದು. ಎಸ್, ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ, ಇದೊಂದು ಸುತ್ತೋಲೆ ಅಂತಂದು ಹೇಳಬಹುದು. ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಕೆ ಜಿ ರಸ್ತೆ, ಬೆಂಗಳೂರು. ಇನ್ನು ಡೇಟನ್ನು ಕೂಡ ಮೆನ್ಷನ್ ಮಾಡಬಹುದು ಇಲ್ಲಿ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಅಂತಂದು. ಎಸ್, ಹಂಗಾದ್ರೆ ತಿದ್ದುಪಡಿ ಸೂಚನೆ ಏನು ಅಂತ ನೋಡಿದಾಗ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಸಂಬಂಧ ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ನೇಮ ಏನಪ್ಪ ಅಂದರೆ ಈ ಒಂದು K R T T notification ಆಗಿರುತ್ತೆ ಅಂತಂದು ಹೇಳ್ಬೋದು. ಆ ಒಂದು ಅಧಿಸೂಚನೆಯಲ್ಲಿ ಪುಟ ಸಂಖ್ಯೆ ಆರರಲ್ಲಿ ಓಕೆ ಅಲ್ಲಿ ಇರ್ತಕ್ಕಂಥ ಒಂದು ಅಂಶ ಏನಂದರೆ ಪತ್ರಿಕೆ ಒಂದು ಒಂದರಿಂದ ಐದನೇ ತರಗತಿಗಳಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ ಅಲ್ಲಿನ ಒಂದು ಕೊನೆಯ ಉಪಖಂಡಿಕೆಯಾದಂತಹ ಅಥವಾ ಇಲ್ಲಿ ನೋಡಿ ಪದವಿಯಲ್ಲಿ ಕನಿಷ್ಠ ಐವತ್ತು, ಆ ಒಂದು ಅಂಶವನ್ನು ಇಲ್ಲಿ ತೋರಿಸಿದಾರೆ. ಪದವಿಯಲ್ಲಿ ಕನಿಷ್ಠ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡ್ತಿರತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಪೇಪರ್ ಒನ್ಗೆ ಅರ್ಹರಿರ್ತಾರ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಆದರೆ ಈ ಸುಪ್ರೀಂ ಕೋರ್ಟ್ ಬಿ ಎಡ್ ವಿದ್ಯಾರ್ಥಿಗಳಿಗೆ ಪೇಪರ್ ಒನ್ನನ್ನು ಬ್ಯಾನ್ ಮಾಡಿದ ಒಂದು ಕಾರಣದಿಂದಾಗಿ ಪೇಪರ್ ಒನ್ ಬಿ ಎಡ್ ವಿದ್ಯಾರ್ಥಿಗಳಿಗೆ ಅಲೌಡ್ ಇಲ್ಲ ಒಂದು ಕಾರಣದಿಂದಾಗಿ ಆ ಒಂದು ಅಂಶವನ್ನು ನಾವು ಹಿಂಪಡಿತೇವೆ ಎಂಬ ಒಂದು ಮಾಹಿತಿಯನ್ನು ಈ ಒಂದು ಸುತ್ತೋಲೆಯ ಮೂಲಕ ಕೊಟ್ಟಿರ್ತಾರೆ ಅಂತಂದೇ ಹೇಳಬಹುದು. ಎಸ್, ನಿಮಗೆ ನೋಟಿಫಿಕೇಷನ್ದಲ್ಲಿ ಯಾವ ರೀತಿ ಇತ್ತು ಅಂತಂದು ಕೂಡ ನಾನು ಇಲ್ಲಿ ತೋರಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಎಸ್, ಬನ್ನಿ ಹಂಗಂದರೆ ಇದು ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ. ಇದು ಎರಡು ಸಾವಿರ ಇಪ್ಪತ್ತೈದರ ನೋಟಿಫಿಕೇಷನ್ ಆಗಿರುತ್ತೆ ಟಿ ಇ ಟಿದು. ಎಸ್, ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿ ಆರನೇ ಪೇಜ್ನಲ್ಲಿ ನೋಡೋಣ.
ಎಸ್, ಆರನೇ ಪೇಜ್ನಲ್ಲಿ ಇಲ್ಲಿ ನೋಡಿ, ಪತ್ರಿಕೆ ಒಂದನ್ನು ಬರೀಲಿಕ್ಕೆ ಅರ್ಹತೆಗಳು ಅಂತ ನೋಡಿದಾಗ ಇಲ್ಲಿದೆ ನೋಡಿ, ಪತ್ರಿಕೆ ಒಂದನ್ನು ಬರೀಲಿಕ್ಕೆ ಇರ್ತಕ್ಕಂಥ ಕನಿಷ್ಠ ಅರ್ಹತೆಗಳು ಅಂತ ನಿಮ್ಗೆ ಇಲ್ಲಿ ಶೋ ಆಗ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಒಂದರಿಂದ ಐದನೇ ತರಗತಿಗಳಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ ಅಂತ ಇದ್ದಲ್ಲಿ ಇಲ್ಲಿ ಕೊನೆಯ ಒಂದು ಅಂಶವನ್ನು ನೀವು ಗಮನಿಸಬಹುದು. ಯಾವುದು ಅಂತ ನೋಡಿದಾಗ ಇಲ್ಲಿದೆ ನೋಡಿ, ಪದವಿಯಲ್ಲಿ ಕನಿಷ್ಠ ಐವತ್ತರಷ್ಟು ಅಂಕಗಳನ್ನು ಗಳಿಸಬೇಕು ಹಾಗೂ ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಜಸ್ಟ್ ಬಿ ಎಡ್ಗೆ ಅಡ್ಮಿಷನ್ ಮಾಡಿಸಿದವರಿಗೂ ಕೂಡ ಇದು ಅಲೌಡ್ ಇರುತ್ತೆ ಎಂಬ ಒಂದು ಅಂಶವನ್ನು ಕೊಟ್ಟಿದ್ದರು. ಈಗ ಸುಪ್ರೀಂ ಕೋರ್ಟ್ ಬ್ಯಾನ್ ಮಾಡಿದ ಒಂದು ಕಾರಣದಿಂದಾಗಿ ನಾವು ಇನ್ನು ಮುಂದೆ ಬಿ ಎಡ್ ಅವರಿಗೆ ಪೇಪರ್ ಒನ್ ಇಲ್ಲಿ ಅಲೌಡ್ ಇರೋಂಗಿಲ್ಲ ಎಂಬ ಒಂದು ಮಾಹಿತಿಯನ್ನು ಈ ಮೂಲಕವಾಗಿ ಸ್ಪಷ್ಟಪಡಿಸಿರ್ತಾರೆ. ಈ ಒಂದು ಅಂಶವನ್ನು ನಾವು ತೆಗೆದು ಹಾಕೇವಿ ಅಂತಂದು ಹೊರಡಿಸಿದಂಥ ಒಂದು ಸುತ್ತೋಲೆ ಅದು. ಕೆಲವೊಂದಿಷ್ಟು ಜನಕ್ಕೆ ಇನ್ನೂ ಕೂಡ ಏನಂತಂದ್ರೆ ಡೌಟ್ ಇದೆ, ಏನು ಏನು ಅಂತಂದು ಕೂಡ ಮೆಸೇಜ್ ಹಾಕಿದ್ರೆ ಅಲ್ಲಿ. ಸೊ ಎಲ್ಲರಿಗೂ ಕೂಡ ಇದರಿಂದ ಸ್ಪಷ್ಟವಾಗಿದೆ ಅಂತ ಕೂಡ ಭಾವಿಸ್ತೇನೆ ನಾನು. ಈ ಒಂದು ಅಂಶವನ್ನು ತ ನಾವು ಹಿಂಪಡೆದೇವಿ. ಇಲ್ಲಿ ಬಿ ಎಡ್ ಆದವ್ರಿಗೆ ಪೇಪರ್ ಒನ್ ಬರೀಲಿಕ್ಕೆ ಅವಕಾಶವಿಲ್ಲ ಅಂತಂದು ಆ ಒಂದು ಸುತ್ತೋಲೆಯನ್ನು ಹೊರಡಿಸುವ ಹೊರಡಿಸುವುದರ ಮೂಲಕ ಒಂದು ಘೋಷಣೆಯನ್ನು ಇಲಾಖೆ ಕೊಟ್ಟಿರುತ್ತೆ ಅಂತಂದು ಇಲ್ಲಿ ಹೇಳ್ಬೋದು. ಸೊ ಇದು ಈ ಒಂದು ಘೋಷಣೆಯ ಒಂದು ಪ್ರಮುಖ ಅಂಶ ಅಂತಂದು ಹೇಳ್ತಾ, ಎಸ್, ಮತ್ತು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರು ಕೂಡ ನೀವು ಕಮೆಂಟ್ ಮೂಲಕ ತಿಳಿಸಬಹುದು. ಪೇಪರ್ ಒನ್ ಡಿ ಎಡ್ ವಿದ್ಯಾರ್ಥಿಗಳಿಗೆ ಮಾತ್ರ ಏನಂದರೆ ಅಲೌಡ್ ಇರುತ್ತೆ. ಬಿ ಎಡ್ ಆದವರು ಪೇಪರ್ ಟು ಮಾತ್ರ ಅಲೌಡ್ ಇರುತ್ತೆ. ಡಿ ಎಡ್ ಮತ್ತು ಬಿ ಎ ಆದವರು ಪೇಪರ್ ಒನ್ ಮತ್ತು ಪೇಪರ್ ಟು ಎರಡನ್ನೂ ಕೂಡ ಬರೀಬಹುದು. ಓಕೆ, ಎಸ್, ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಏನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, thank you all.